ಹಾಯ್ ಫ್ರೆಂಡ್ಸ್, ಇದು Masth Magaa ಡಾಟ್ ಕಾಮ್ನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. Middle East ನಲ್ಲಿ Israel ಮತ್ತು Iran ನಡುವೆ ಇನ್ನೊಂದು ಸುತ್ತಿನ ಹೊಡೆದಾಟ ಆಗಬಹುದು ಅನ್ನೋ ಆತಂಕದ ನಡುವೆ Iran ಬಿಗ್ ಸ್ಟೇಟ್ಮೆಂಟ್ ಕೊಟ್ಟಿದೆ. Israel ವಿರುದ್ಧ ಮೂರನೇ ದಾಳಿ ಮಾಡ್ತೀವಿ ಅಂತ Iran ಸೇನೆ ಹೇಳಿದೆ. ಇಸ್ಲಾಮಿಕ್ ರೆವಲ್ಯೂಷನರಿ ಗಾರ್ಡ್ ಕೋರ್ ಇಂಥ ಎಚ್ಚರಿಕೆ ಕೊಟ್ಟಿದೆ. ಸರಿಯಾದ ಟೈಮ್ ನೋಡಿಕೊಂಡು ಮೂರನೇ ದಾಳಿಯನ್ನ ಮಾಡ್ತೀವಿ ಅಂದ್ರೆ ಈ ಮುಂಚೆ ಎರಡಾಗಿದೆ, ಅದನ್ನ ಆಪರೇಷನ್ ಟ್ರೂ ಪ್ರಾಮಿಸ್ ಅಂತ Iran ಕರ್ಕೊಂಡಿತ್ತು. ಈಗ ಆಪರೇಷನ್ ಟ್ರೂ ಪ್ರಾಮಿಸ್ ತ್ರೀ ಅನ್ನ ಕಂಡಕ್ಟ್ ಮಾಡ್ತೀವಿ, ಟೈಮ್ ನೋಡ್ಕೊಂಡು ಮಾಡ್ತೀವಿ. ಈ ಸಲ Israel ರಾಜಧಾನಿ ಟೆಲ್ ಅವ್ಯೂ, ಹೈಫಾ ಬಂದರು ಎಲ್ಲವನ್ನ ಸುಟ್ಟು ಬೂದಿ ಮಾಡ್ತೀವಿ ಅಂತ Iran top general Ibrahim Jabari ಹೇಳಿದ್ದಾರೆ. ಅಲ್ಲದೆ ಈ ದಾಳಿ ದೊಡ್ಡ ದಾಳಿ ಆಗಿರುತ್ತೆ ಅಂತ ಕೂಡ ಒತ್ತಿ ಒತ್ತಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದರ ಬೆನ್ನಲ್ಲೇ Israel ಕೂಡ ಅದೇ ರೀತಿ ಮಾತನಾಡಿದೆ. ಹೌದಾ, ಬನ್ನಿ ನಾವು ರೆಡಿ ಅಂತ ಹೇಳಿದೆ. ಯಹೂದಿಗಳು ಇತಿಹಾಸದಿಂದ ಕಲಿತಿರೋ ದೊಡ್ಡ ಪಾಠ ಏನು ಅಂದರೆ, ಶತ್ರುಗಳು ನಿಮ್ಮನ್ನು ನಾಶ ಮಾಡ್ತಾರೆ ಅಂತ ಹೇಳ್ತಿದ್ದಾರೆ ಅಂದರೆ ಅದನ್ನು ನೀವು ನಂಬಬೇಕು. ಹೀಗಾಗಿ ನಾವು ರೆಡಿ ಇದ್ದೀವಿ ಅಂತ Israel ಹೇಳಿದೆ. ಈ ಮೂಲಕ ಇದನ್ನು ಇಗ್ನೋರ್ ಮಾಡಲ್ಲ, ನಾವು ಪ್ರತಿಕಾರವನ್ನು ತೀರಿಸ್ಕೋತೀವಿ, ಬನ್ನಿ ನೀವು ಅಂತ Israel ಅಬ್ಬರಿಸಿದೆ. ಅಂದಹಾಗೆ ಇತ್ತೀಚೆಗಷ್ಟೇ ಅಮೆರಿಕ ಮತ್ತು Israel ನಾಯಕರು ಜಂಟಿಯಾಗಿ ಹೇಳಿಕೆ ಕೊಟ್ಟಿದ್ರು. Iran ಅಣುಶಕ್ತ ರಾಷ್ಟ್ರವಾಗೋಕೆ ನಾವು ಬಿಡೋದಿಲ್ಲ, ಅದನ್ನು ತಡಿತೀವಿ, ಈ ಭಾಗಕ್ಕೆ ಅದು ದೊಡ್ಡ ಬೆದರಿಕೆ ಅಂತ ಹೇಳಿದರು. ಅತ್ತ ಇರಾನ್ನ ಟಾಪ್ ಜನರಲ್ಸ್ Israel ವಿರುದ್ಧ ದಾಳಿ ಮಾಡೋದಾಗಿ ಹೇಳಿಕೆ ಕೊಡ್ತಾ ಇದ್ರು. I R G ಸಿಯ deputy commander general Ali Fadavi, I R G ಸಿಯ aerospace force commander Amir Ali ಸೇರಿ ಸಾಕಷ್ಟು ನಾಯಕರು Israel ವಿರುದ್ಧ ದಾಳಿಯ ಮಾತನಾಡಿದರು. ಅಲ್ಲದೆ underground missile city, naval city, Gaza ಹೆಸರಿನ ಡ್ರೋನ್ ಎಲ್ಲವನ್ನ ಅವರು ಡಿಸ್ಪ್ಲೇ ಮಾಡಿದ್ರು. ರಷ್ಯಾದಿಂದ ಐದನೇ ತಲೆಮಾರಿನ ಸುಖೋಯ್ ವಿಮಾನಗಳನ್ನು ಕೂಡ ಪರ್ಚೇಸ್ ಮಾಡ್ತಿದ್ದೀವಿ ಅಂತ Iran ಅನೌನ್ಸ್ ಮಾಡಿತ್ತು. ಇದು ಆಲ್ರೆಡಿ ಡೆಲಿವರ್ ಆಗಿದೆಯಾ ಇಲ್ವಾ ಅನ್ನೋದ್ರ ಬಗ್ಗೆ ಯಾವುದೇ ಮಾಹಿತಿ ಕೊಟ್ಟಿರಲಿಲ್ಲ. ಇದರ ನಡುವೆ ಈಗ Israel ವಿರುದ್ಧ Iran ಯುದ್ಧದ ಮಾತಾಡಿದೆ. ಈ ಹೇಳಿಕೆ ಹಿಂದೆ ಹಲವು ವಿಶ್ಲೇಷಣೆ ಕೂಡ ನಡೀತಾ ಇದೆ. ಕಳೆದ ವಾರ ಅಮೆರಿಕದ ವಾಷಿಂಗ್ಟನ್ ಪೋಸ್ಟ್ Israel ಇರಾನ್ನ ನ್ಯೂಕ್ಲಿಯರ್ ಪ್ಲಾಂಟ್ಗಳ ಮೇಲೆ ದಾಳಿ ಮಾಡೋಕೆ ಪ್ಲಾನ್ ಹಾಕಿದೆ ಅಂತ ವರದಿ ಮಾಡಿತ್ತು. ಅದಕ್ಕೆ ಇಂಟೆಲಿಜೆನ್ಸ್ ಮಾಹಿತಿಯನ್ನು ಕೂಡ ಉಲ್ಲೇಖ ಮಾಡಿತ್ತು. ಹೀಗಾಗಿ ಅದನ್ನು ತಡೆಯೋಕೆ Iran ದಾಳಿಯ ವಾರ್ನಿಂಗ್ ಕೊಡ್ತಾ ಇದೆಯಾ ಅಥವಾ ನಿಜಕ್ಕೂ ಇರಾನ್ಗೆ Israel ವಿರುದ್ಧ ಯುದ್ಧ ಮಾಡೋಕೆ ಮತ್ತೆ ಉತ್ಸಾಹ ಬಂದ್ಬಿಟ್ಟಿದೆಯಾ, ಈ ಕುರಿತು ಚರ್ಚೆ ನಡೀತಾ ಇದೆ. ಈ ನಡುವೆ Israel ಹಾಗೂ ಹಮಸ್ ನಡುವೆ ಉದ್ವಿಗ್ನತೆ ಎದ್ದಿದೆ. ಹಮಸ್ ಬಂಧಿಸಿದ್ದ Israel ನ ನಾಲ್ವರು ಒತ್ತೆಯಾಳುಗಳ ಸಾವಿಗೆ Israel ಪ್ರತೀಕಾರ ಹೇಳೋದಾಗಿ ಘೋಷಿಸಿದೆ. ಅಂದಹಾಗೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ Israel ಮೇಲೆ ಹಮಸ್ ದಾಳಿ ಮಾಡಿದಾಗ ಇಬ್ಬರು ಚಿಕ್ಕ ಮಕ್ಕಳು, ಆ ಮಕ್ಕಳ ತಾಯಿ ಶಿರಿ ಬಿಬಾಸ್ರನ್ನ ಒತ್ತೆಯಾಳಾಗಿ ಇರಿಸ್ಕೊಂಡಿದ್ರು. ಈ ದಾಳಿ ವೇಳೆ ಆ ಮಕ್ಕಳನ್ನ ಕೂಡ ಅವರು ಮುಗಿಸ್ಬಿಟ್ಟಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ನೆತನ್ಯಾಹು ಕಿಡಿಕಾರಿದ್ದಾರೆ. ಇದು ಇಡೀ ವಿಶ್ವವೇ ನಡುಗುವಂತಹ ಘಟನೆ. ಇಂತಹ ಭೀಕರ ಹತ್ಯೆಗಳನ್ನ ಜಗತ್ತಿನ ಎಲ್ಲರೂ ಖಂಡಿಸಬೇಕು, Israel ಜೊತೆ ಧ್ವನಿಗೂಡಿಸಬೇಕು. Israel ನ ಒತ್ತೆಯಾಳುಗಳನ್ನ ಹತ್ಯೆ ಮಾಡ್ತಿರೋದನ್ನ ನಾವು ಯಾವತ್ತೂ ಸಹಿಸೋದಿಲ್ಲ, ಕೊಲೆಗಡುಕರನ್ನ ಕ್ಷಮಿಸೋದೇ ಇಲ್ಲ, ನನ್ನನ್ನ ಈ ವಿಚಾರದಲ್ಲಿ ಯಾರೂ ತಡೆಯೋಕ್ಕೂ ಆಗಲ್ಲ ಇಂಥ ದುಷ್ಟರು ಈ ಭೂಮಿ ಮೇಲೆ ಇರಲೇಬಾರದು ಅಂತ ಆರ್ಭಟಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ಮೂರರ ದಾಳಿಯಲ್ಲಿ ಸಾವಿರದ ಇನ್ನೂರು ಅಮಾಯಕ ಜನರನ್ನ ಹತ್ಯೆ ಮಾಡಿದ್ರು. ಈಗ ಮಕ್ಕಳನ್ನ ಕೂಡ ಬಿಡ್ತಾ ಇಲ್ಲ. Israel ಅದಕ್ಕೆ ಪ್ರತೀಕಾರ ತೀರಿಸ್ಕೊಂಡೇ ತೀರಿಸ್ಕೊಳ್ಳುತ್ತೆ. ನ್ಯಾಯ ಸಿಗೋ ತನಕ ನನಗೆ ಸಮಾಧಾನ ಇಲ್ಲ ಅಂತ Israel ಪ್ರೈಮ್ ಮಿನಿಸ್ಟರ್ ಆಕ್ರೋಶ ಹೊರಹಾಕಿದ್ದಾರೆ. ಕಾಶ್ಮೀರ ವಿಚಾರವಾಗಿ ಭಾರತ ಕೆಣಕಿದ್ದ Turkey ಅಧ್ಯಕ್ಷನಿಗೆ ಭಾರತ ಮಂಗಳಾರತಿ ಮಾಡಿದೆ. ಇತ್ತೀಚೆಗಷ್ಟೇ ಪಾಕ್ ಪ್ರವಾಸದಲ್ಲಿದ್ದ Turkey ಅಧ್ಯಕ್ಷ Recep Tayyip Erdogan Kashmir ವಿವಾದವನ್ನ ವಿಶ್ವಸಂಸ್ಥೆಯ ರೆಸಲ್ಯೂಷನ್ನಂತೆ ಬಗೆಹರಿಸಿಕೊಳ್ಬೇಕು, ಕಾಶ್ಮೀರ ಜನರ ಆಕಾಂಕ್ಷೆಗಳನ್ನ ಮೈಂಡಲ್ಲಿಟ್ಕೊಂಡು ಎರಡೂ ಕಡೆಯವರು ಈ ಪ್ರಾಬ್ಲಮ್ ಅನ್ನ ಸಾಲ್ವ್ ಮಾಡಬೇಕು ಅಂತ ಹೇಳಿದರು. ಇದಕ್ಕೆ ಭಾರತ ರಿಯಾಕ್ಟ್ ಮಾಡಿದೆ. ಭಾರತದ ಸಾರ್ವಭೌಮತ್ವಕ್ಕೆ ಮತ್ತು ಪ್ರಾದೇಶಿಕ ಸಮಗ್ರತೆಗೆ ಧಕ್ಕೆ ತರೋ ಇಂತಹ ಅನಗತ್ಯ ಹೇಳಿಕೆಗಳು ಬೇಕಾಗಿಲ್ಲ. ಭಾರತದ ಆಂತರಿಕ ವಿಚಾರಗಳ ಬಗ್ಗೆ ಇಂಥ ಹೇಳಿಕೆಗಳನ್ನು ನಾವು ಸಹಿಸುವುದಿಲ್ಲ. Jammu Kashmir ಹಿಂದೆ, ಇಂದು ಮತ್ತು ಮುಂದೆಂದೂ ಭಾರತದ ಅವಿಭಾಜ್ಯ ಅಂಗ. ಇದರಲ್ಲಿ ಯಾವುದೇ ಡೌಟ್ಸ್ ಇಲ್ಲ. ಬೇರೆ ಯಾವುದೇ ದೇಶ ಅದರ ಬಗ್ಗೆ ಮಾತನಾಡೋ ಅಗತ್ಯನೇ ಇಲ್ಲ. Turkey ಅಧ್ಯಕ್ಷನ ಹೇಳಿಕೆಗೆ ನಾವು ವಿರೋಧಿಸ್ತಾ ಇದ್ದೀವಿ. ನೀವು ಭಾರತಕ್ಕೆ ಏನು ಹೇಳೋದು ಬೇಡ. Jammu Kashmir ದ ಜನರನ್ನ ಆತಂಕಕ್ಕೆ ದೂಡ್ತಿರೋ ಪಾಕಿಸ್ತಾನಕ್ಕೆ ಬೇಕಾದರೆ ಬುದ್ಧಿ ಹೇಳಿ ಅಂತ ಭಾರತ Turkey ವಿರುದ್ಧ ತೀವ್ರ ವಾಗ್ದಾಳಿ ಮಾಡಿದೆ. ಮಹತ್ವದ ಬೆಳವಣಿಗೆಯಲ್ಲಿ Mauritius ನ ಐವತ್ತೇಳನೇ ನ್ಯಾಷನಲ್ ಡೇ ಸೆಲೆಬ್ರೇಷನ್ಗೆ ಪಿಎಂ ನರೇಂದ್ರ ಮೋದಿ ಅವರನ್ನ ಮುಖ್ಯ ಅತಿಥಿಯಾಗಿ ಆಹ್ವಾನಿಸಲಾಗಿದೆ. ಈ ಬಗ್ಗೆ ಖುದ್ದು Mauritius P M Navin Ramgoolam announce ಮಾಡಿದ್ದಾರೆ. ಕಾರ್ಯಕ್ರಮಕ್ಕೆ ಮೋದಿಗೆ ಆಹ್ವಾನ ಕೊಟ್ಟಿದ್ದೀವಿ, ಅವರು ಬರೋಕೆ ಒಪ್ಕೊಂಡಿದ್ದಾರೆ. ಇದರಿಂದ ಎರಡು ರಾಷ್ಟ್ರಗಳ ಸಂಬಂಧ ಮತ್ತಷ್ಟು ಸ್ಟ್ರಾಂಗ್ ಆಗುತ್ತೆ ಅಂತ ನವೀನ್ ತಮ್ಮ ಪಾರ್ಲಿಮೆಂಟ್ನಲ್ಲಿ ಹೇಳಿದ್ದಾರೆ. ಅಂದಹಾಗೆ ಕಳೆದ ವರ್ಷ Mauritius ನ್ಯಾಷನಲ್ ಡೇನಲ್ಲಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಮುಖ್ಯ ಅತಿಥಿಯಾಗಿ ಭಾಗವಹಿಸಿದರು. ಸುಮಾರು ಹದಿಮೂರು ಲಕ್ಷ ಜನಸಂಖ್ಯೆ ಹೊಂದಿರೋ ಈ ಪುಟ್ಟ ರಾಷ್ಟ್ರ ಭಾರತದೊಂದಿಗೆ ಸಾಕಷ್ಟು ರಕ್ಷಣಾ ಮತ್ತು ಸಾಂಸ್ಕೃತಿಕ ಸಂಬಂಧ ಹೊಂದಿದೆ. Mauritius ನಲ್ಲಿ ಎಪ್ಪತ್ತು ಪರ್ಸೆಂಟ್ನಷ್ಟು ಭಾರತೀಯ ಮೂಲದವರೇ ಇದ್ದಾರೆ. ಇನ್ನು ಅಮೆರಿಕದ ನೂತನ FBI ಡೈರೆಕ್ಟರ್ ಅಂದರೆ federal bureau of investigation director ಆಗಿ ಭಾರತೀಯ ಮೂಲದ Kash Patel ನಿಯೋಜನೆಗೊಂಡಿದ್ದಾರೆ. ಭಗವದ್ಗೀತೆಯ ಹೆಸರಲ್ಲಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದಾರೆ. FBI ಮೇಲಿನ ನಂಬಿಕೆಯನ್ನ ಇನ್ನಷ್ಟು ಹೆಚ್ಚು ಮಾಡೋ ರೀತಿ ಕೆಲಸ ಮಾಡ್ತೀನಿ ಅಂತ ಹೇಳಿದ್ದಾರೆ. ಭಾರತದಲ್ಲಿ ವೋಟರ್ ಟರ್ನ್ಔಟ್ ಅಥವಾ ಮತದಾರರ ಸಂಖ್ಯೆಯನ್ನು ಹೆಚ್ಚಿಸೋಕೆ ಅಮೆರಿಕ ಹಣವನ್ನು ಕೊಟ್ಟಿತ್ತು. ಬೈಡೆನ್ ಸರ್ಕಾರ ಭಾರತದ ಚುನಾವಣೆ ಮೇಲೆ ಪ್ರಭಾವ ಬೀರೋ ಪ್ರಯತ್ನ ಮಾಡಿತ್ತು ಅನ್ನೋ ಸುದ್ದಿಗೆ ಟ್ರಂಪ್ ಮತ್ತೆ ರಿಯಾಕ್ಟ್ ಮಾಡಿದ್ದಾರೆ. ಇದು ಕಿಕ್ ಬ್ಯಾಕ್ ಸ್ಕೀಮ್ ಮತ್ತು ಅಲ್ಲಿ ಏನು ನಡೀತಿದೆ ಅನ್ನೋದರ ಕುರಿತು ಯಾರಿಗೂ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಭಾರತಕ್ಕೆ ಮಾತ್ರವಲ್ಲ, Bangladesh ಕ್ಕೂ ಇಪ್ಪತ್ತೊಂದು ಮಿಲಿಯನ್ ಡಾಲರ್ ಹಾಗೂ ನೇಪಾಳದ ಬಯೋಡೈವರ್ಸಿಟಿಗೆ ಹತ್ತೊಂಬತ್ತು ಮಿಲಿಯನ್ ಡಾಲರ್ ಹಣವನ್ನು ಕೊಡಲಾಗಿದೆ. ಭಾರತದ ಮತದಾನಕ್ಕೆ ನಾವ್ಯಾಕೆ ಹಣ ಕೊಡಬೇಕು? ನಮ್ಮಲ್ಲೇ ಸಾಕಷ್ಟು ಪ್ರಾಬ್ಲಮ್ಸ್ ಇವೆ. ನಾವು ನಮ್ಮ ದೇಶದ ವೋಟರ್ ಟರ್ನ್ಔಟ್ ನೋಡ್ಕೋಬೇಕು. ಅದು ಬಿಟ್ಟು ಭಾರತದ ವೋಟರ್ ಟರ್ನ್ಔಟ್ ಬಗ್ಗೆ ನಾವ್ಯಾಕೆ ತಲೆ ಕೆಡಿಸ್ಕೋಬೇಕು? ಇಷ್ಟೆಲ್ಲ ಹಣ ಭಾರತಕ್ಕೆ ಹೋಗೋದನ್ನು ನೀವು ಇಮ್ಯಾಜಿನ್ ಮಾಡ್ಕೊಳ್ತೀರಾ? ಇದೊಂದು ಕಿಕ್ ಬ್ಯಾಕ್ ಸ್ಕೀಮ್. ಅಲ್ಲಿ ಏನು ನಡೆದಿದೆ ಅನ್ನೋದ್ರ ಬಗ್ಗೆ ಯಾರೊಬ್ರಿಗೂ ಗೊತ್ತಿಲ್ಲ ಅಂತ ಟ್ರಂಪ್ ಹೇಳಿದ್ದಾರೆ. ಅಂದರೆ ಭ್ರಷ್ಟಾಚಾರ ಆಗಿದೆ, ಕೊಟ್ಟಂಗೆ ಮಾಡಿ ಆಮೇಲೆ ಅದರಲ್ಲಿ ಲಂಚ ತಗೊಂಡಿದ್ದಾರೆ ಅನ್ನೋ ರೀತಿಯಲ್ಲಿ ಟ್ರಂಪ್ ಹೇಳಿದ್ದಾರೆ. ಇನ್ನು ಪೂರ್ವ ಆಫ್ರಿಕಾ ರಾಷ್ಟ್ರ Somalia ದಲ್ಲಿ ಸೇನೆ ಮತ್ತು ಉಗ್ರರ ನಡುವಿನ ಸಂಘರ್ಷ ಮುಂದುವರೆದಿದೆ. ಪರಿಣಾಮ Somalia ಸೇನೆ ನೂರ ಮೂವತ್ತು ಉಗ್ರರನ್ನ ಹೊಡೆದು ಹಾಕಿದೀವಿ ಅಂತ ಹೇಳಿಕೊಂಡಿದೆ. ಕಾರ್ಯಾಚರಣೆ ವೇಳೆ ಏಳು ಸೈನಿಕರು ಪ್ರಾಣ ಕಳ್ಕೊಂಡಿದ್ದಾರೆ. ಅಲ್ಲಿನ ಮಧ್ಯ ಶಾವೆಲೆ ಪ್ರಾಂತ್ಯದ ಹಳ್ಳಿಗಳಲ್ಲಿ ಈ ಕಾರ್ಯಾಚರಣೆಯಾಗಿದೆ.
ಇನ್ನು ಭಾರತ ಬಾಂಗ್ಲಾ ಮಧ್ಯೆ ಗಡಿಯಲ್ಲಿ ಫೆನ್ಸಿಂಗ್ ಅಳವಡಿಸುವ ವಿಚಾರವಾಗಿ ಉಭಯ ದೇಶಗಳ ಮಧ್ಯೆ ಮಹತ್ವದ ಮಾತುಕತೆ ನಡೆದಿದೆ. ಬಾಂಗ್ಲಾದ ಮುಖ್ಯಸ್ಥ ಮೇಜರ್ ಜನರಲ್ ಮೊಹಮ್ಮದ್ ಅಶಫುಜ್ಜಮಾನ್ ಸಿದ್ದಿಕಿ ನೇತೃತ್ವದ ನಿಯೋಗ ಭಾರತದ ಬಿಎಸ್ಎಫ್ ಡೈರೆಕ್ಟರ್ ಜನರಲ್ ದಲ್ಜಿತ್ ಸಿಂಗ್ ಚೌಧರಿ ಸೇರಿದಂತೆ ಬಿಎಸ್ಎಫ್ನ ಹಿರಿಯ ಅಧಿಕಾರಿಗಳೊಂದಿಗೆ ಮೀಟಿಂಗ್ ಮಾಡಿದ್ದಾರೆ. ಮೂರು ದಿನಗಳ ಕಾಲ ನಡೆದ ಈ ಮೀಟಿಂಗ್ನಲ್ಲಿ ಉಭಯ ರಾಷ್ಟ್ರಗಳ ನಡುವೆ ಕಮ್ಯುನಿಕೇಷನ್ ಸಲುವಾಗಿ ಹಾಟ್ಲೈನ್ ಲಾಂಚ್ ಮಾಡೋಕೆ ಎರಡು ರಾಷ್ಟ್ರಗಳ ಅಧಿಕಾರಿಗಳು ಒಪ್ಪಿಕೊಂಡಿದ್ದಾರೆ. ಈ ಹಾಟ್ಲೈನ್ ಅನ್ನು ಗುಪ್ತಚರ, ಸರಿಯಾದ ಸಮಯಕ್ಕೆ ಮಾಹಿತಿಯನ್ನು ಶೇರ್ ಮಾಡಿಕೊಳ್ಳೋದು, ಗಡಿಯಾಚೆಗಿನ ಅಪರಾಧಗಳನ್ನು ಪರಿಶೋಧನೆ ಮಾಡೋಕೆ ಯೂಸ್ ಮಾಡಲಾಗುತ್ತೆ. ಇದೇ ವೇಳೆ ನಾಲ್ಕು ಸಾವಿರದ ತೊಂಬತ್ತಾರು ಕಿಲೋಮೀಟರ್ ಗಡಿ ಪ್ರದೇಶದಲ್ಲಿ ಇನ್ನೂ ಬಾಕಿ ಉಳಿದಿರೋ ಗಡಿ ಪ್ರದೇಶಕ್ಕೆ ಫೆನ್ಸಿಂಗ್ ಹಾಕೋ ಕುರಿತು ಕೂಡ ಚರ್ಚೆ ನಡೆದಿದೆ. ಅಲ್ಲಿ ಏನು ಡಿಸಿಷನ್ ಆಗಿದೆ ಅನ್ನೋದು ಇನ್ನಷ್ಟೇ ಬಹಿರಂಗ ಆಗಬೇಕಾಗಿದೆ. ಅಮೆರಿಕ ರಷ್ಯಾ ನಡುವೆ ದೋಸ್ತಿ ಕುದುರ್ತಾ ಇದ್ದ ಹಾಗೆ ಅಮೆರಿಕದ ಮಾತಿನ ದಾಟಿ ಚೇಂಜ್ ಆಗಿದೆ. ಈಗ Ukraine ಯುದ್ಧದಲ್ಲಿ ರಷ್ಯಾ ಅಗ್ರೆಸಿವ್ ಆಗಿ ವರ್ತಿಸ್ತಾ ಇದೆ ಅಂತ ಜಿ ಸೆವೆನ್ ರಾಷ್ಟ್ರಗಳ ಡ್ರಾಫ್ಟ್ನಲ್ಲಿ ಉಲ್ಲೇಖಿಸಲಾಗಿತ್ತು. ಇದಕ್ಕೆ ಅಮೆರಿಕ ವಿರೋಧಿಸಿದೆ. ಕೆಲ ದಿನಗಳ ಹಿಂದಷ್ಟೇ ಈ ಯುದ್ಧ ಶುರುವಾಗೋಕೆ Ukraine ನೇ ಕಾರಣ, ಜೆಲೆನ್ಸ್ಕಿ ಒಬ್ಬ ಅನ್ಎಲೆಕ್ಟೆಡ್ ಡಿಕ್ಟೇಟರ್, ಅಂದರೆ ಚುನಾವಣೆ ನಡೆಸದ ಡಿಕ್ಟೇಟರ್ ಅಂತ ಟ್ರಂಪ್ ಆರೋಪ ಮಾಡಿದ್ರು. ಅದರ ಬೆನ್ನಲ್ಲೇ ಜಿ ಸೆವೆನ್ ರಾಷ್ಟ್ರಗಳು ಕೂಡ ಒಂದು ರೀತಿ ಅಮೆರಿಕದ ವರ್ತನೆಗೆ ಅಸಹನೆ ವ್ಯಕ್ತಪಡಿಸಿದ್ವು. ಈಗ ಮತ್ತೆ ಆ ಅಸಹನೆಗೂ ಟ್ರಂಪ್ರ ಅಮೆರಿಕ ಅಸಹನೆ ವ್ಯಕ್ತಪಡಿಸಿದೆ. ಏನೋ ಮಯನ್ಮಾರ್ನಲ್ಲಿ ಸುಮಾರು ಎರಡು ಸಾವಿರ ಭಾರತೀಯರು ಸೈಬರ್ ಕ್ರೈಮ್ ಕ್ಯಾಂಪ್ಗಳಲ್ಲಿ ಕೆಲಸ ಮಾಡ್ತಿದ್ದಾರೆ ಅನ್ನೋ ಸ್ಫೋಟಕ ವಿಚಾರ ಗೊತ್ತಾಗಿದೆ. ಇದರಲ್ಲಿ ಕೆಲವರು ತಮ್ಮ ಸ್ವಂತ ಆಸಕ್ತಿಯಿಂದ ಈ ಕ್ರಿಮಿನಲ್ ಆಕ್ಟಿವಿಟಿ ಮಾಡ್ತಾ ಇದ್ದಾರೆ. ಇವರೆಲ್ಲ ಮಯನ್ಮಾರ್ನ ಮೈವಾಡಿ ಅನ್ನೋ ಪ್ರದೇಶದಲ್ಲಿ ಬಂಡುಕೋರರ ಕಂಟ್ರೋಲ್ನಲ್ಲಿರೋ ಜಾಗದಲ್ಲಿ ಕೆಲಸ ಮಾಡ್ತಿದ್ದಾರೆ. ಈ ಹಗರಣ ಜೋರಾಗಿ ನಡೀತಾ ಇದೆ ಅಂತ ಮಯನ್ಮಾರ್ನಲ್ಲಿರೋ ಭಾರತೀಯ ರಾಯಭಾರ ಕಚೇರಿ ಖುದ್ದು ಮಾಹಿತಿಯನ್ನು ಕೊಟ್ಟಿದೆ. ಫೆಬ್ರವರಿ ಹದಿನೆಂಟನೇ ತಾರೀಕು ಕೆಲ ಭಾರತೀಯರು ತಪ್ಪಿಸ್ಕೊಂಡು ಬಂದಿದ್ರು. ಇಷ್ಟೇ ಅಲ್ಲದೆ ಯಾರನ್ನೆಲ್ಲ ಇಟ್ಕೊಳ್ಳಲಾಗಿತ್ತು, ಅವ್ರು ತಪ್ಪಿಸ್ಕೊಂಡು ಬಂದಿದ್ರು. ಭಾರತೀಯ ರಾಯಭಾರ ಕಚೇರಿಗೆ ಸಹಾಯ ಕೇಳಿದ್ರು. ಇವರನ್ನ ಭಾರತಕ್ಕೆ ಕಳಿಸೋ ಪ್ರಕ್ರಿಯೆ ಆರಂಭ ಮಾಡಲಾಗಿದೆ ಅಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.